ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ಇವತ್ತಿನ ಬ್ಲಾಗ್ ವಿಡಿಯೋ ಬಂದ್ಬಿಟ್ಟು ನನಗಂತೂ ಸಖತ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಾನು ಇವತ್ತಿದ್ದೀನಿ ನನ್ನ ಅಕ್ಕನ ಮದುವೆ ಸಂಭ್ರಮದಲ್ಲಿ. ಸೊ ಎಲ್ಲರ ಲೈಫಲ್ಲಿ ಮದುವೆ ಅಂದ ತಕ್ಷಣ ಅವ್ರ ಲೈಫಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟೇಜ್ ಅಂತಲೇ ಹೇಳ್ಬೋದು. ನನ್ನ ಅಕ್ಕ ಯಾವಾಗ ಈ ಸ್ಟೇಜಿಗೆ ಬಂದ್ಲು ಅಂತಲೇ ಗೊತ್ತಾಗಿಲ್ಲ. ನಿನ್ನೆ ಮೊನ್ನೆವರೆಗೂ ಕಿತ್ತಾಡ್ಕೊಂಡು ಕಚ್ಚಾಡ್ಕೊಂಡಿದ್ವಿ, ಇವಾಗ ನೋಡ್ತಿದ್ದಂಗೆ ಮದುವೆ ಸ್ಟೇಜಿಗೆ ಬಂದುಬಿಟ್ಟಿದ್ದಾಳೆ. ಸೊ ಈ ದಿನ ನಮ್ಮ ಇಡೀ ಫ್ಯಾಮಿಲಿಗೆ ತುಂಬ ಸ್ಪೆಷಲ್ ಡೇ. ಸೊ ಈ ಮೆಮೊರೀಸ್ಗೋಸ್ಕರ ಒಂದು ಚಿಕ್ಕ ಬ್ಲಾಗ್ ಮಾಡಿದ್ದೀನಿ. ಸೊ ಈ ವಿಡಿಯೋಸಲ್ಲಿ ನಾನು ಏನೇನು ಕವರ್ ಮಾಡಿದ್ದೀನಿ ಅಂದರೆ ಹಂದ್ರಶಾಸ್ತ್ರ ಮೀನ್ಸ್ ಚಪ್ರಶಾಸ್ತ್ರ, ಅರಿಶಿಣ ಶಾಸ್ತ್ರ ಹಾಗೂ ಮೆಹಂದಿ ಶಾಸ್ತ್ರನ ಕವರ್ ಮಾಡಿದ್ದೀನಿ. ಆಲ್ಮೋಸ್ಟ್ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ. ಯಾಕೆ ಅಂದರೆ ಮದುವೆ ಅಂದ್ರೇ ತುಂಬ ಕೆಲಸ ಇರುತ್ತೆ, ಅದರಲ್ಲೂ ಮದುವೆ ಹುಡುಗಿ ತಮ್ಮ ಅಂದ್ರಂತೂ ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಸೊ ಅಷ್ಟಾದ್ರೂ ಆ ಸೈಕಲ್ ಗ್ಯಾಪಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕವರ್ ಮಾಡಿದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಚಿಕ್ಕ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮದುವೆ ಅಂದ ತಕ್ಷಣ ನಂಗೊಂದು ಲೈನ್ ನೆನಪಾಗ್ತಾ ಇದೆ. ಸೊ ನಿಮಗೆಲ್ಲ ಹೇಳಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಮದುವೆ ಅನ್ನೋ ಮೂರು ಅಕ್ಷರದಲ್ಲಿ ಜೀವನ ಅನ್ನೋ ಮೂರು ಅಕ್ಷರನೂ ಅಡಗಿರುತ್ತೆ. ಹಾಗೆಯೇ ಎರಡು ದೇಹಗಳು ಅಗ್ನಿಸಾಕ್ಷಿಯಾಗಿ ಮದುವೆಯಾಗುವುದಕ್ಕಿಂತ ಎರಡು ಮನಸ್ಸುಗಳು ಮನಸ್ಸಾಕ್ಷಿಯಾಗಿ ಒಪ್ಪಿ ಮದುವೆಯಾಗುವುದೇ ನಿಜವಾದ ಮದುವೆ. ಓಕೆ ಫ್ರೆಂಡ್ಸ್, ಯಾಕೋ ಹೇಳಬೇಕು ಅನ್ನಿಸ್ತು ಹಾಗಾಗಿ ಹೇಳಿದೆ. ಸೊ ಲೈನ್ಸ್ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಇನ್ನೇನಕ್ಕೆ ವೇಟ್ ಮಾಡೋದು, ವಿಡಿಯೋ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಚಪ್ರಶಾಸ್ತ್ರ ಶುರುವಾಗೋಕ್ಕೂ ಮುಂಚೆ ಮದುಮಗಳ ಕೈಯಲ್ಲಿ ಪೂಜೆ ಮಾಡಿಸ್ತಾರೆ. ಸೊ ಈ ಪೂಜೆ ಶಾಸ್ತ್ರ ಎಲ್ಲ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಪವನ ಜಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಪವನ ಜಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಭಕ್ತಜನ ಪರಿಪಾಲ.
ಇವಾಗ ಆಲ್ಮೋಸ್ಟ್ ಚಪ್ರಶಾಸ್ತ್ರ ಪೂಜೆ ಎಲ್ಲ ಮುಗೀತು. ಇದಾದಮೇಲೆ ಮಹಾಮಂಗಳಾರತಿ ಇರುತ್ತೆ. ಸೊ ಅದಾದಮೇಲೆ ಚಪ್ರ ಹಾಕೋಕ್ಕೆ ಶುರು ಮಾಡ್ತಾರೆ.
ಚನ್ನವೀರೇಶನೇ ದಿವ್ಯ ಪ್ರಕಾಶ, ಚನ್ನವೀರೇಶನೇ ದಿವ್ಯ ಪ್ರಕಾಶ, ಕೊಡು ಮಂಗಲವನು ಕೊಡು ಮಂಗಲವನು ಚನ್ನವೀರೇಶ ಬಸವೇಶ.
ಹರ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ಪರಾಂತಕಾಯ ಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಯಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಾಂ ಸುಮನಾಥ ಪುಂಸಾಂ ಸರ್ವದೋ ಜಯಮಂಗಲಂ ಜಯಮಂಗಲಂ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೀ.
ಮಂಗಳಾರತಿ ಆದ ತಕ್ಷಣ ಇದು ಪೂಜೆ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಗುತ್ತೆ. ಪೂಜೆ ಶಾಸ್ತ್ರ ಎಲ್ಲ ಆದಮೇಲೆ ಆ್ಯಕ್ಚುಲಾಗಿ ಚಪ್ರ ಹಾಕೋಕ್ಕೆ ಶುರು ಮಾಡ್ತಾರೆ. ಎಲ್ಲ ರೆಡಿ ಇಟ್ಕೊಂಡಿದ್ದಾರೆ. ಚಪ್ರ ಹಾಕೋಕ್ಕೆ ಏನೇನು ಬೇಕೆಲ್ಲ ಎಲ್ಲ ಸೆಟಪ್ ಮಾಡಿಟ್ಟಿದ್ದಾರೆ. ಸೊ ಇವಾಗ ಚಪ್ರ ಹಾಕೋಕ್ಕೆ ಶುರು ಮಾಡ್ತಾರೆ. ಚಪ್ರ ಹಾಕೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅಂತ ನಮ್ಮ ಅಪ್ಪಾಜಿ ಖುಷಿನ ಖುಷಿ, ಹಂಗೆ ಖುಷಿಗೆ ಒಂದಷ್ಟೇ ಹಾಕಿ ಬಿಟ್ರು. ಎಲ್ಲರೂ ಇದೇ ಜೋಶಲ್ಲಿ ಚಪ್ರ ಹಾಕೋಕ್ಕೆ ಶುರು ಮಾಡ್ತಾರೆ. ಸೊ ಈ ಚಪ್ರದ ಕಂಪ್ಲೀಟ್ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಫೈನಲಿ ಚಪ್ರಶಾಸ್ತ್ರ ಕಂಪ್ಲೀಟ್ ಆಯಿತು. ಇವಾಗ ನಮ್ಮನೆ ನೋಡ್ತಾ ಇದ್ದರೆ ಮದುವೆ ಮನೆಯನ್ನೋ ಫೀಲ್ ಕೊಡ್ತಾ ಇದೆ. ಚಪ್ರ ಎಲ್ಲ ಹಾಕಿ ಮುಗಿಸೋ ಅಷ್ಟರಲ್ಲಿ ಊಟ ಟೈಮ್ ಆಗಿತ್ತು. ಹಾಗೆ ಎಲ್ಲರೂ ಊಟ ಮಾಡ್ಕೊಂಡು ಮುಂದಿನ ಶಾಸ್ತ್ರಕ್ಕೆ ರೆಡಿ ಆಗ್ತಾಯಿದ್ರು. ಸೊ ಮುಂದಿನ ಶಾಸ್ತ್ರ ಏನಪ್ಪ ಅಂತಂದರೆ ಮೆಹಂದಿ ಶಾಸ್ತ್ರ. ಮೆಹಂದಿ ಶಾಸ್ತ್ರದ ಕಂಪ್ಲೀಟ್ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಆ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಅಕ್ಕಂಗೆ ಮತ್ತು ಅಕ್ಕನ ಫ್ರೆಂಡ್ಸಿಗೆ ಹಾಕೋ ಟೈಮಲ್ಲಿ ಕೆಲವೊಂದು ವೀಡಿಯೋ ಮಾಡಿದ್ದೆ. ಸೊ ಅದೀಗ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
मेहंदी लगा के रखना, डोली सजा के रखना, मेहंदी लगा के रखना, डोली सजा के रखना, लेने तुझे ओ गोरी आएंगे तेरे सजना।
मेहंदी लगा के रखना, डोली सजा के रखना, ओहो ओहो।
सेहरा सजा के रखना, चेहरा छुपा के रखना, सेहरा सजा के रखना, चेहरा छुपा के रखना, ये दिल की बात अपने दिल में दबा के रखना।
सेहरा सजा के रखना, चेहरा छुपा के रखना,
मेहंदी लगा के रखना, डोली सजा के रखना।
ಮೆಹಂದಿ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆದಮೇಲೆ ಅರ್ಶಿನ ಶಾಸ್ತ್ರ ಶುರು ಆಗುತ್ತೆ. ಇವಾಗ ಅರ್ಶಿನ ಶಾಸ್ತ್ರ ಎಲ್ಲ ಹೇಗಾಯ್ತು ಅಂತ ನೋಡ್ಕೊಂಬರೋಣ ಬನ್ನಿ.
माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। त्वं जीव शरदां शतम्। माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां।
ಇವಾಗ ಅರಿಶಿನ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಯಿತು. ಇದಾದಮೇಲೆ ಸಕ್ಕರೆ ಗೊಂಬೆ ಶಾಸ್ತ್ರ ಅಂತ ಮಾಡ್ತಾರೆ. ಈ ಶಾಸ್ತ್ರ ಯಾವಾಗ ಮುಗಿಯುತ್ತೆ ಅಂತ ಕಾಯ್ತಿದ್ದೆ. ಏನಕ್ಕಂದರೆ ಆ ಸಕ್ಕರೆ ಗೊಂಬೆ ತಿನ್ನೋದಕ್ಕೆ ಕಾಯ್ತಾ ಇದ್ದೆ ನಾನು. ಸೊ ವೇಟ್ ಮಾಡದೆ ಬೇಗ ಬೇಗ ಈ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಜೀ ಅಂದವೋ ಜಿರಿಂಬೆ ಬಂದವೋ, ಜಿಯಾರೆ ಜಿಯಾರೆ ಅಂದವೋ, ಓಣಿ ಓಣಿಗೂ ಚಪಲ ಎದವೋ, ಸ್ಯಾನೆ ಅಂದವಾ ತಂದವೋ.
ಕಾಮನ ಬಿಲ್ಲ ಕದ್ದಿರೋ ಕಳ್ಳ ಕಣ್ಣೆದುರಲ್ಲಿ ಬರುತ್ತಾನೆ, ರಂಗನು ನಿಂಗೆ ಕೊಡುತ್ತಾನೆ. ತಾವರೆ ಕೆಂಪು.
ಎಲ್ಲ ಶಾಸ್ತ್ರ ಮುಗಿದ್ಮೇಲೆ ನಮ್ಮದು ಟಪಾಂಗುಚ್ಚಿ ಶಾಸ್ತ್ರ ಶುರುವಾಗುತ್ತೆ. ಇದ್ರ ಬಗ್ಗೆ ಜಾಸ್ತಿ ಹೇಳಲ್ಲ, ನೀವೇ ನೋಡ್ಕೊಂಬನ್ನಿ ಫ್ರೆಂಡ್ಸ್.
डिस्को में जब ये गाना बजेगा, ऑन the floor आना पड़ेगा, लुंगी को उठाना पड़ेगा, स्टेप करके दिखाना पड़ेगा। डिस्को में जब ये गाना बजेगा, ऑन the floor आना पड़ेगा, लुंगी को उठाना पड़ेगा, स्टेप करके दिखाना पड़ेगा। All the Rajini fans, don't miss the chance. All the Rajini fans, don't miss the chance.
Okay friends, ಇದಾಗಿತ್ತು ಇವತ್ತಿನ ಮದುವೆ ಶಾಸ್ತ್ರದ ಬ್ಲಾಗ್. ಇದರ ಕಂಟಿನ್ಯೂಯೇಷನ್ ಪಾರ್ಟ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ ಹಾಕ್ತೀನಿ. ಸೊ ಮಿಸ್ ಮಾಡದೆ ನೋಡಿ, ಹಾಗೆ ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.